Hello guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಇವತ್ತಿನ ವಿಷಯ ಏನಂತ ಹೇಳಿದರೆ, ಫುಲ್ ಈ ಮಂತ್ ಫುಲ್ ಇದೆ ಫಂಕ್ಷನು, ತಿನ್ನೋದು, ಐಸ್ ಕ್ರೀಮ್ ತಿನ್ನೋದು, ಕೋಲ್ಡ್ ಕುಡಿಯೋದು, ಇದೇ ಆಯಿತು. ಹಾಗೆ ಅದೆಲ್ಲ ಇರಲಿ, ಇವಾಗ ಏನು ವಿಷಯ ಅಂತ ಹೇಳಿದರೆ ಗೈಸ್, ನನ್ನ ಅದೇ ಆಂಟಿ ಮನೆದು ಹೌಸ್ ವಾರ್ಮಿಂಗ್ ಇದು ಶಾಪಿಂಗ್ ವಿಡಿಯೋ ನಾನು ಹಾಕಿದ್ದೆ ಅಲ್ಲ, ಶಾಪಿಂಗ್ ವಿಡಿಯೋ ಅಲ್ಲ, ಆ, ನಾನು ಏನು ಗಿಫ್ಟ್ ಪರ್ಚೇಸ್ ಮಾಡ್ತಾ ಇದ್ದೆ ಅದು ವಿಡಿಯೋ ಹಾಕಿದ್ದೆ. ಸೊ ಇವಾಗ ಇದು ಜಸ್ಟ್ ಹೌಸ್ ವಾರ್ಮಿಂಗ್ ದಿವಸನೇ ತೆಗ್ದಿರುವಂಥ ಒಂದು ವಿಡಿಯೋ. ಬಟ್ ನಾಳೆ ಹೌಸ್ ವಾರ್ಮಿಂಗ್ ಆದರೆ ಇವತ್ತು ಶೂಟ್ ಮಾಡುವಂಥದ್ದು ವಿಡಿಯೋ ಎಲ್ಲ ಉಂಟು, ಸ್ವಲ್ಪ ಕ್ಲಿಪ್. ಮತ್ತು ನಾಳೆದು ಕೂಡ ಸ್ವಲ್ಪ ಎಲ್ಲ ಕ್ಲಿಪ್ಸ್ ಉಂಟು. ಸೊ ಮತ್ತು ಸ್ವಲ್ಪ ಮನೆಯದು ಕೂಡ ಸ್ವಲ್ಪ ಹಾಕಿದ್ದೇನೆ, ಸ್ವಲ್ಪ ಸ್ವಲ್ಪ ಶೂಟ್ ಮಾಡಿ. ಆ, ಮತ್ತು ಕಂಪ್ಲೀಟಾಗಿ ನಾನು ತೋರಿಸಲಿಲ್ಲ ನನಗೆ. ಮತ್ತು ಮನೆಯದು ಅದು ಕಂಪ್ಲೀಟಾಗಿ ಅದು ವಿಡಿಯೋ ಮಾಡೋದು ನನಗೆ ಸರಿ ಗೊತ್ತಿಲ್ಲ. ಅಂದರೆ ನೀಟಾಗಿ ಕೆಲವೊಂದು ಮಾಡ್ತಾರೆ, ಸೊ ನಂಗೆ ಗೊತ್ತಿಲ್ಲ. ಸೊ ಅದು ಇನ್ಶಾಲ್ಲ ಹೀಗೆ ಒಂದು ಸಲ ಫ್ರೀಯಾಗಿ ಹೋದರೆ ಮಾಡಬೇಕು. ಮತ್ತು ಗೈಸ್, ಯಾರೆಲ್ಲ ನನ್ನ ಚಾನಲ್ ಹೊಸ ವ್ಯೂವರ್ಸ್ ಇದ್ ವ್ಯೂ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅದ್ರ ಜೊತೆಗೆ share ಮಾಡಿ. ಓಕೆ, ಗೊತ್ತಾ, ಹೋಗಿ ವಿಡಿಯೋಸ್ ನೋಡಿ, ಸ್ವಲ್ಪ ಸ್ವಲ್ಪ ಹಾಕಿದ್ದು ಅದ್ರ ಮೇಲೆ ಮಾತಾಡು. ಮತ್ತು ಇದರಲ್ಲಿನೇ ನಾನು ಅನ್ ಗಿಫ್ಟ್ ಗಿಫ್ಟ್ ಬಂದಿರೋದು ಅನ್ಬಾಕ್ಸಿಂಗ್ ಮಾಡೋದು ವಿಡಿಯೋ ಕೂಡ ನಾನು ಇದರಲ್ಲಿನೇ ಹಾಕ್ತೇನೆ. ಸೊ ಅದು ಕೂಡ ನೋಡಿ. ಓಕೆ.
ಹಲೋ ಗಾಯ್ಸ್ ಗೈಸ್ ಇಲ್ಲಿ ನೋಡಿ, ಇದು house warming ಇದು ಮುಂಚಿನ ದಿ ಮುಂಚಿನ ದಿವಸದ ನೈಟ್ ಶಾಮಿಯಾನೆಲ್ಲ ಹಾಕಿದ್ರು. ಸೊ ಮತ್ತೆ ಸ್ವಲ್ಪ ಕೆಲಸ ಕೂಡ ಬಾಕಿ ಇತ್ತು, ಮಾಡ್ತಾಯಿದ್ರು. ಹಾಗೆ ನಾನು ಸ್ವಲ್ಪ ವಿಡಿಯೋ ಶೂಟಿಂಗ್ ಮಾಡುವ ಅಂತ ಹೇಳಿ, ನಾಳೆ ಮತ್ತೆ ಮಾಡಲಿಕ್ಕೆ ಸಿಗುವುದಿಲ್ಲ ಅಂತ ಹೇಳಿ, ಸೊ ಹಾಗೆ ಹಾಗೆ ಸ್ವಲ್ಪ ಸ್ವಲ್ಪ ಎಲ್ಲ ತೆಗಿತಾ ಇದ್ದೆ ಗೈಸ್. ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ಮನೆ ಅಂತೂ ಕಂಪ್ಲೀಟ್ ಆಯಿತು. ಬಟ್ ಸೋಫಾ ಕೂಡ ಬಂದಿತ್ತು. ಸೋಫಾ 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 ಬಂದು, ಸಾರಿ, ಸೋಫಾ ಸೋಫಾ ಅಂತ ಆಯಿತು, ಸೋಫಾ ಬಂದು ರಿಟರ್ನ್ ಹೋಯಿತು. ನಮಗೆ ತುಂಬಾ ಬೇಜಾರಾಯಿತು ಗೈಸ್, ಅದು ಒಂದೇ. ಯಾಕಂತ ಹೇಳಿದರೆ ಇಷ್ಟೆಲ್ಲ ಕಂಪ್ಲೀಟಾಗಿ ಎಲ್ಲ ಕೆಲಸವೂ ಆಗಿದೆ, ಫೈನಲಿ ಒಂದು ಸೋಫಾದ ವಿಷಯದಲ್ಲಿ ಸ್ವಲ್ಪ ಇದಾಯಿತು. ಒಳ್ಳೆ ಎಷ್ಟು ಚಂದ ಇತ್ತು ಸೋಫಾ ಅಂದರೆ ನನಗೆ ಅದ್ರ ವೀಡಿಯೋಸ್ ಕೂಡ ತೆಗಿಲಿಕ್ಕೆ ಆಗಲಿಲ್ಲ. ಒಂಥರ ಏನು ಹೇಳ್ತಾರೆ, ಪಿಕಾಕ್ ಗ್ರೀನ್ ಟೈಪ್ ಚೆನ್ನಾಗಿತ್ತು ಗೈಸ್. ಇನ್ಶಾಲ್ಲ ಈಗ ಮಾಡಿಸ್ಲಿಕ್ಕೆ ಕೊಟ್ಟಿದ್ದಾರೆ, ಅದು ಬಂದಮೇಲೆ ನಾನು ರಿಟರ್ನ್ ವಾಪಸ್ ವೀಡಿಯೋ ಮಾಡಿ ಹಾಕ್ತೇನೆ. ಇದು ಮನೆ ಒಕ್ಲು ದಿವಸ ಸ್ವಲ್ಪ ಫುಡ್ಡೆಲ್ಲ ಮಾಡೋದು ಶೂಟ್ ಮಾಡಿದ್ದೆ. ಮತ್ತು ಎಲ್ಲ ಮನೆ ಒಕ್ಲೆಲ್ಲ ಆಗೆಲ್ಲ ಹೋದ್ಮೇಲೆ ಮತ್ತೆ ಸ್ವಲ್ಪ ವೀಡಿಯೋ ಎಲ್ಲ ತೆಗೆದಿದ್ದು ನಾನು ಮನೆದು. ಇದು ಪೇಂಟ್ ಎಲ್ಲ ಚೆನ್ನಾಗಾಗಿದೆ ಗೈಸ್. ಹಾಗೆ ನಮ್ಮ ಸಲ್ಮನವ್ರು ನೋಡಿ ಅಂತ ಇಲ್ಲಿ ಅವರು ಸ್ವಲ್ಪ ಟಯರ್ಡ್ ಆಗಿದ್ದಾರೆ. ಫಂಕ್ಷನ್ ಎಲ್ಲ ಆಯ್ತಲ್ಲ ಲಾಸ್ಟಿಗೆ, ಇದು ನಾನು ಎಲ್ಲ ಹೋದ್ಮೇಲೆ ನಾನು ಮಾಡಿದಂಥ ವೀಡಿಯೋ. ಸೊ ಹಾಗೆ ಹಾಗೆ ಅಲ್ಲಿ ಸೋಫಾ ಒಂದು ಇಲ್ಲ, ಮತ್ತೆಲ್ಲ ಉಂಟು. ಮತ್ತು ಅಲ್ಲಿ ಟಿ ವಿ ಒಂದು ಇಡಬೇಕಷ್ಟೇ. ಟಿ ವಿ ಇದೆ ಆಂಟಿಯ ಮನೆಯಲ್ಲಿ, ಬಟ್ ಅದು ಇವಾಗ ಇದು ಫಸ್ಟಿಗಿದ್ದದ್ದು ಸಣ್ಣ ಟಿ ವಿ, ಇನ್ನು ಅದು ಆ ದೊಡ್ಡ ಟಿ ವಿ ತೆಗಿಬೇಕಂತೆ, ಮೇ ಗೊತ್ತಿಲ್ಲ ನನಗೆ ಏನಂತ. ಮತ್ತು ಇದೆಲ್ಲ ಗಿಫ್ಟ್ ಸಿಕ್ಕಿದಂಥದ್ದು. ಸೊ ಗೈಸ್, ನನ್ನ ಶಂಜನನ್ನು ನೋಡಿ ಅಂತೆ. ಶಂಜ ತುಂಬಾ ಟಯರ್ಡ್ ಆಗಿದ್ದಾಳೆ, ಮಲಗಿದ್ಲು, ಜಾಸ್ತಿಯಾಗಿ ಮಲಗಿದ್ಲು, ಅದೊಂದು ಖುಷಿ ಆಯಿತು. ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ಮತ್ತು ಇದು ಇದೊಂದು ಗೈಸ್ ನನಗೆ ಇಷ್ಟ ಆಯಿತು, ಇದು ಲೈಟ್ ಸೆನ್ಸರ್ದು. ನನಗೆ ಈ ರಿಂಗ್ ಲೈಟ್ ಇದು ನೆನಪಾಯಿತು. ಸೊ ಹಾಗೆ ಈಗ ನಮಗೆ ಯಾವ ಥರ ಬೇಕಾದರೂ ಇದು ಮಾಡಿ ಫೋಟೋಸೆಲ್ಲ ಹೀಗೆ ತೆಗಿಬೋದು, ತುಂಬಾ ಚೆನ್ನಾಗಿತ್ತು. ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ಮನೆಯದು ಕಂಪ್ಲೀಟಾಗಿ ವೀಡಿಯೋ ಮಾಡಬೇಕಂತ ಎನಿಸಿದೆ, ಬಟ್ ಆಗಲೇ ಇಲ್ಲ ಗೈಸ್. ಅಂದರೆ ರಾತ್ರಿಗೆಲ್ಲ ಸ್ವಲ್ಪ ಕುತಿಬೆತ್ತೆಲ್ಲ ಇತ್ತು. ಸೊ ಹಾಗೆ ಹಾಗೆ ಅದು ಅದರದ್ದೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ನನಗೆ ವೀಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಸ್ವಲ್ಪ ಸ್ವಲ್ಪ ಆಚೆ ಈಚೆ ಮಾಡಿ ಎಲ್ಲ ತೆಗೆದೇನೆ. ಮತ್ತು ಇದು ಕಿಚನ್, ಕಿಚನ್ ಕೂಡ ಅಷ್ಟೇ ಮಾಶಾಲ್ಲ. ಇದು ನನ್ನ ಆಂಟಿ ಫಸ್ಟಿಗೆ ಮನೆಯಲ್ಲಿ ಇದ್ದದ್ದು. ಓಕೆ, ಅದನ್ನು ನಾನು ಸ್ಟೋರಿ ಹೇಳ್ತೇನೆ ಇನ್ಶಾಲ್ಲ. ಬಟ್ ಇವಾಗೆಲ್ಲ ನ್ಯೂ ಆಗಿ ಮಾಡಿದ್ಲು ಮಾಶಾಲ್ಲ, ಎಲ್ಲ ಕಂಪ್ಲೀಟಾಗಿ ಆಯಿತು. ಹಾಗೆ ಹೊಸ ಫ್ರಿಜ್, ಇದು ಇದು ನಾವು ಸೆಲೆಕ್ಟ್ ಮಾಡಿದ್ದು ಗೈಸ್. ತುಂಬಾ ಇಷ್ಟ ಆಯಿತು ನನಗೆ ಈ ಥರ ಇಷ್ಟ, ಮಿರರ್ ಟೈಪಲ್ಲಿ ಫ್ರಿಜ್ಜೆಲ್ಲ. ಆಲ್ ಈ ಸಿಲ್ವರ್ ಕಲರ್ ಎಲ್ಲ ಕಡೆಯೂ ಜಾಸ್ತಿಯಾಗಿ ಇರುತ್ತಲ್ಲ, ಸೊ ಹಾಗಾಗಿ ನಾನು ಇದು ಸೆಲೆಕ್ಟ್ ಮಾಡಿದ್ದು. ಹಳೆ ಫ್ರಿಜ್ ಹೊರಗೆ ಇಟ್ಟಿದ್ದಾರೆ, ಮತ್ತು ಹೊರಗೆಲ್ಲ ಕೂಡ ಚೆನ್ನಾಗಿದೆ ಗೈಸ್. ತುಂಬಾ ಖುಷಿಯಾಗುತ್ತೆ ಅಲ್ಲಿ ಹೋದರೆ, ತುಂಬಾ ಖುಷಿಯಾಗುತ್ತೆ. ಕ್ಲೈಮೇಟ್ ಕೂಡ ಚೆನ್ನಾಗಿರುತ್ತೆ ಅಲ್ಲಿ. ಸೊ ಹಾಗೆ ಇಲ್ಲಿ ಒಂದು ಎಕ್ಸ್ಟ್ರಾ ಟಾಯ್ಲೆಟ್ ಅದು, ಹಾಗೆ ಎರಡು ಅಟ್ಯಾಚ್ ಇದೆ. ಮತ್ತು ಡೈನಿಂಗ್ ಟೇಬಲ್ ಕೂಡ ಅಷ್ಟೇ, ಅವರು ನೋಡಿದ್ದು ಸಿಗಲಿಲ್ಲ, ಮತ್ತು ಬೇರೆಯೇ ತೊಗೊಂಡು ಬಂದಿದ್ದು. ಎಲ್ಲ ಲಾಸ್ಟ್ ಲಾಸ್ಟ್ ಮೂಮೆಂಟಿಗೆ ಆ ಥರ ಆಯಿತು. ಮತ್ತು ಇದು ಇದೆಲ್ಲ ಪರ್ಫೆಕ್ಟಾಗಿ ಸಿಕ್ತು, ಕಬರ್ಟ್ ಮತ್ತು ಬೆಡ್ ಅದು ಇದೆಲ್ಲ ಅದೆಲ್ಲ ಸಿಕ್ತು ಕರೆಕ್ಟಾಗಿ. ಬಟ್ ಅದು ಡೈನಿಂಗ್ ಟೇಬಲ್ ಮತ್ತು ಸೋಫಾದ ಒಂದು ಮಾತ್ರ ಮಿಸ್ಟೇಕ್ ಆಯಿತು. ಬಟ್ ಡೈನಿಂಗ್ ಟೇಬಲ್ ಫೈನಲಿ ಅವ್ರು ಬೇರೆ ಕಡೆಯಿಂದ ತರಿಸಿ ನಮಗೆ ಕೊಟ್ಟರು, ಬಟ್ ನಾವು ನೋಡಿದ್ದು ನಮಗೆ ಸಿಗಲಿಲ್ಲ. ಸೊ ಅದೇ. ಮತ್ತು ಇದು ನೋಡಿ ಕಬಟೆಲ್ಲ ಚೆನ್ನಾಗಿದೆ ಮಾಶಾಲ್ಲ. ಕಂಪ್ಲೀಟಾಗಿ ಮನೆ ಒಂದು ಅಲ್ಹಮ್ದುಲಿಲ್ಲ ಚೆನ್ನಾಗಾಗಿ ಎಲ್ಲ ಸೆಟ್ ಆಗಿದೆ. ಹಾಗೆ ಗೈಸ್, ಗಿಫ್ಟ್ ಕೂಡ ಸಿಕ್ಕಿದ್ದನ್ನು ಸ್ವಲ್ಪ ಅನ್ಬಾಕ್ಸ್ ಮಾಡುವ ಅಂತ ಹೇಳಿ ಹೊರಟಿದ್ದೆ. ಹಾಗೆ ನಾನು ಇದರಲ್ಲಿ ಸ್ವಲ್ಪ ಮಾತ್ರ ಹಾಕಿದ್ದು, ಎಲ್ಲವೂ ಹಾಕಲಿಲ್ಲ. ಗಿಫ್ಟ್ ಕಾ ಸಿಕ್ಕಿದ್ದು ಎಲ್ಲವೂ ಕೂಡ ಅನ್ಬಾಕ್ಸಿಂಗ್ ಮಾಡೋದು ವೀಡಿಯೋ ಇನ್ಶಾಲ್ಲ ನಾನು ಹಾಕ್ತೇನೆ. ಬಟ್ ಇದರಲ್ಲಿ ಹಾಕ್ಲಿಕ್ಕೆ ಹೋದರೆ ತುಂಬ ಲೆಂತಿ ಆಗುತ್ತೆ, ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ. ಸೊ ಅದು ತುಂಬಾ ಲಾಂಗ್ ಆಗುತ್ತೆ ಗೈಸ್. ಹಾಗೆ ನಾನು ಹಾಕಲಿಲ್ಲ. ಮತ್ತು ಇಲ್ಲಿ ನೆಟ್ವರ್ಕ್ ಕೂಡ ಇವಾಗ ಸರಿಯಾಗಿ ಇಲ್ಲ, ನಾನು ಸರಿಯಾಗಿ ವ್ಲಾಗ್ ಕೂಡ ಇವಾಗ ಮಾಡ್ತಾ ಇಲ್ಲ, ಏನಾಗಿದೆ ಅಂತ ನನಗೇನೆ ಗೊತ್ತಾಗ್ತಾ ಇಲ್ಲ. ಒಂಥರ ಲೇಜಿ ಲೇಜಿ ಫೀಲ್ ಆಗ್ತಾ ಉಂಟು. ಸೊ ಇನ್ಶಾಲ್ಲ ಕರೆಕ್ಟಾಗಿ ವ್ಲಾಗ್ ಮಾಡಬೇಕು ನೆಕ್ಸ್ಟ್. ಇನ್ನು ಉಪವಾಸ ಎಲ್ಲ ಮಂತ್ ನಾರ್ಮಲಾಗಿ ಫುಡ್ಡಿದೆ ವೀಡಿಯೋಸ್ ಮಾಡಬೇಕಷ್ಟೇ. ಎಲ್ಲ ಮಂತು ಒಟ್ರಾಶಿ ಇದ್ದು ಅದೊಂದು ಮಂತ್ ಚೆನ್ನಾಗಿ ಇದ್ದು ಸ್ವಲ್ಪ <laughs> ನಮಗೇನೆ ಒಳ್ಳೆಯದಲ್ಲ. ಸೊ ಯಾರಿಗೆ ಹೆದರಿ ಅಲ್ಲ, ಅಲ್ಲಾನಿಗೆ ಬಿಟ್ಟರೆ ಮತ್ತೆ ಯಾರಿಗೂ ಹೆದರೋ ಅವಶ್ಯಕತೆ ನನಗೆ ಇಲ್ಲ. ಸೊ ನಾನು ವ್ಲಾಗ್ ಮಾಡ್ತೇನೆ, ರೀಲ್ಸ್ ಮಾಡ್ತೇನೆ, ಬಟ್ ಮರ್ಯಾದೆ ಬಿಟ್ಟು ಏನು ಹೋಗಲಿಲ್ಲ. ಓಕೆ, ವ್ಲಾಗ್ಸು ರೀಲ್ಸ್ ಮಾಡೋದ್ರಲ್ಲಿ ನನಗೇನು ಅಷ್ಟು ಇದಂತ ಇಲ್ಲ, ಬಟ್ ನನ್ನಷ್ಟಕ್ಕೆ ನಾನು ಇರ್ತೇನೆ ಅಷ್ಟೇ. ಯಾರಿಗೂ ನಾನು ಉಪದ್ರ ಮಾಡಲಿಕ್ಕೆ ಹೋಗೋದಿಲ್ಲ. ನನ್ನ ತಂಟೆಗೆ ಸುಮ್ಮನೆ ಯಾರಾದರೂ ಬಂದರೆ ನಾನು ಬಿಟ್ಕೊಡೋದಿಲ್ಲ ಅಷ್ಟೇ. ಸುಮ್ಮನೆ ಒಬ್ಬರ ವಿಷಯಕ್ಕೆ ಯಾರು ಬಂದರೆ ಯಾರು ಬಿಟ್ಕೊಡ್ತಾರೆ ಗೈಸ್? ಯಾರೂ ಬಿಟ್ಕೊಡೋದಿಲ್ಲ. ಸೊ ನಾನು ಹಾಗೆ, ನನ್ನ ಕ್ಯಾರೆಕ್ಟರ್ ಹಾಗೇನೆ. ನಾನಾಗಿ ಯಾರ ವಿಷಯಕ್ಕೆ ಹೋಗಲ್ಲ. ನನ್ನ ವಿಷಯಕ್ಕೆ ಬಂದರೆ ತುಂಬಾ ಪೇಷನ್ಸಿಂದ ಇರ್ತೇನೆ. ನನ್ನ ಪೇಷನ್ಸ್ ತಪ್ಪಿ ಹೋದರೆ ನನ್ನಷ್ಟೇ, ನಾನು ನಾನು ಯಾರಂತ ತೋರಿಸ್ತೇನೆ ಅಷ್ಟೇ. ಮತ್ತು ನಾನು ಮತ್ತು ನನಗೆ ಒಂದು ಸತಿ ನಾನು ಅವರಿಗೆ ರ್ಯಾಶಾಗಿ ಇದು ಮಾಡ್ತೇನೆ, ಬಟ್ ನನಗೇನೆ ಅನ್ನಿಸ್ತದೆ ಯಾಕೆ ಅವರಿಗೆ ಆ ಥರ ಇದು ಮಾಡಿದೆ ಅಂತ. ಸೊ ನನಗೆ ಆ ಥರ ಮನಸ್ಸು. ಓಕೆ, ಹಾಗೆ ಗೈಸ್ ಇಲ್ಲಿ ನೋಡಿ ತೊಂದೂರು ತೊಂದೂರದು ಪಿಂಡ ಎಲ್ಲ ಮಾಡಲಿಕ್ಕೆ ಹಾಗೆ ಚೆನ್ನಾಗಿದೆ. ನನಗೆ ಇಷ್ಟ, ಸಣ್ಣ ಸಣ್ಣ ಪಾತ್ರೆ ತುಂಬಾ ಇಷ್ಟ ನನಗೆ.
ಹಾಗೆ ಚೆನ್ನಾಗಿತ್ತು ಎಲ್ಲ ಕೊಟ್ಟಿದ್ದ ಐಟಮ್ಸ್ ಎಲ್ಲ ಚೆನ್ನಾಗಿತ್ತು. ನನ್ನ ನಾ ಈಗ ಯಾರಿಗೂ ಮನೆಯೊಕ್ಲು ಮಾಡೋದು ಗಿಫ್ಟಿಗೋಸ್ಕರ ಅಂತ ಯಾರು ಅಲ್ಲ. ಸೊ ಕೆಲ ನನ್ನ ನಾ ನಮ್ಮ ಆಂಟಿ ನಾವೆಲ್ಲ ನಾವು ಆ ಥರ ಇಲ್ಲ. ನಮಗೆ ಒಟ್ಟಷ್ಟು ನಮ್ಮ ಬಂದು ಚೆನ್ನಾಗಿ ಫುಡ್ ಮಾಡಿ ಎಲ್ಲ ಹೋಗಬೇಕಷ್ಟೇ. ಮಾತ್ರ ಗಿಫ್ಟ್ ಕೊಟ್ಟರೆ ಅಲ್ಹಮ್ದುಲಿಲ್ಲ, ಅದು ನಮಗೆ ಏನು ಅದರಿಂದ ಅಹಂಕಾರ ಆ ಥರದ್ದೇನೂ ಇಲ್ಲ. ನಾವು ಖುಷಿಯಿಂದಲೇ ಅನ್ಬಾಕ್ಸ್ ಮಾಡ್ತೇವೆ, ಖುಷಿಯಿಂದ ಮಾತಾಡ್ತಾ ಖುಷಿಯಿಂದಲೇ ತಗೊಳ್ತೇವೆ. ಸೊ ಹಾಗೆ. ಬಟ್ ಅದೇ ಕೆಲವರು ಪಾಪ ಮನೆ ಮಕ್ಕಳಿಗೆ ಹೋಗಲಿಕ್ಕೆ ಇದು ಮಾಡ್ತಾರೆ, ಗಿಫ್ಟ್ ಕೊಡಬೇಕಲ್ಲ ಅಂತೇಳಿ. ಸೊ ಯಾರು ಕೂಡ ಅದನ್ನು ಇದು ಮಾಡೋದಿಲ್ಲ. ಕರ್ದ ಕರೆದಿದ್ದಕ್ಕೆ ಮರ್ಯಾದೆ ಕೊಟ್ಟು ಹೋದರೆ ಸಾಕು. ಗಿಫ್ಟ್ ಗಿಫ್ಟ್ ಕೊಡಬೇಕು ಅನ್ನೋ ಚಿಂತೆ ಯಾಕೆ, ಅದೆಲ್ಲ ಬೇಡ. ಸೊ ಹಾಗೆ ಹಾಗೆ ಗೈಸ್ ಅಷ್ಟೇ. ಮತ್ತು ಇಲ್ಲಿ ಸಲ್ಮಾನ್ ಅವರು ಕೂಡ ಮಲಗಿದ್ರು, ಈ ರೂಮ್ ಕೂಡ ತೋರಿಸಲಿಲ್ಲಲ್ಲ ಆವಾಗ. ಸೊ ಹಾಗೆ ಮತ್ತು ಇಲ್ಲಿ ಅಲ್ಲಿ ನೋಡಿ ಗೈಸ್, ನಾನು ಕೊಟ್ಟಿದ್ದು ಎ ಸಿ. ಅದು ನಮ್ಮ ಆಂಟಿ ಮನೇಲಿ ಯೂಸೇ ಮಾಡೋದಿಲ್ಲ ಗೈಸ್, ಅದು ನಾವೇ ಹೋಗಿ ಅಲ್ಲಿ ಮಲಗಬೇಕೇನೋ ಯೂಸ್ ಮಾಡಲಿಕ್ಕೆ. ಅವರು ನನ್ನ ಆಂಟಿ ಮನೆಯಲ್ಲಿ ಆಂಟಿ ಆಂಟಿ ಮಕ್ಕಳೆಲ್ಲ ಯೂಸೇ ಮಾಡೋದಿಲ್ಲ, ಅವರು ಫ್ಯಾನ್ ಹಾಕೊಂಡು ಸುಮ್ಮನೆ ಇರ್ತಾರೆ. ಹಾಗೆ ಹಾಗೆ ಗೈಸ್ ಮಾಶಾಲ್ಲ ರಾತ್ರಿಗೆ ಖುತ್ಬೆ ಪ್ರಾರ್ಥನೆ ಆಯಿತು.
ಹಾಗೆ ಗೈಸು ಏನು ವಿಷಯ ಅಂತ ಹೇಳಿದರೆ, ನೀವು ನನ್ನ ವಿಡಿಯೋಸ್ ಎಲ್ಲ ನೋಡಿದ್ರೆ ಅಂತ ನಾನು ಎನಿಸ್ತೇನೆ. Thank you so much. ಈಗ ನನಗೆ ಕೂಡ ಅದು ಅನ್ಬಾಕ್ಸಿಂಗ್ ವಿಡಿಯೋ ಬೇರೆನೇ ಮಾಡ್ಬೋದಿತ್ತು ಗಿಫ್ಟ್ ಇದು, ಬಟ್ ಬಚ್ತದೆ ಗೈಸ್, ಅದಕ್ಕೋಸ್ಕರ ನಾನು ಇದರಲ್ಲಿನೇ ಹಾಕಿದ್ದೇನೆ. ಮತ್ತು ಇನ್ನೂ ಕೂಡ ಅದಕ್ಕೆ ಬಂದು ಇನ್ನು ಕೆಲವರು ಹೇಳ್ತಾರೆ ಎಲ್ಲದರಲ್ಲಿ ಇಷ್ಟಿಷ್ಟು ಮಾತಾಡಿಯೇ ಹಾಕ್ತೀಯಾ ಅಂತ ಹೇಳಿ. ಸೊ ಹಾಗೆ ಮತ್ತು ನನಗೆ ಏನಂತ ಹೇಳಿದರೆ, ನನಗೆ ಮಾತು ಸ್ವಲ್ಪ ಜಾಸ್ತಿನೇ, ಬಟ್ ನನ್ನ ಬ್ಲಾಗಲ್ಲಿ ನಾನು ಮಾತಾಡಿ ಹಾಕುವುದು ಯಾಕಂತ ಹೇಳಿದರೆ ಮಾತಾಡಲೇಬೇಕು. ಸೊ ಹಾಗೆ ಹಾಗೆ ಗೈಸ್ ಬಚ್ತಾ ಉಂಟು ಗೈಸ್, ಸುಮ್ಮನೆ ಮಲಗುದು ಇವಾಗ. ಸಂಜೆ ಬಂದಾಗೆ ಆಯಿತು. ಹೌದು ನೋಡಿ, ಶಂಜ ಇವಾಗ ಮಾಶಾಲ್ಲ ಅಲ್ಹಮ್ದುಲಿಲ್ಲ. ಶಂಜನಿಗೆ ಟೂ ಡೇಸ್ ಜ್ವರ ಇತ್ತು. ಅಂದರೆ ನಾವು ಕೇರಳ ಎಲ್ಲ ಹೋಗಿ ಬಂದ್ವಲ್ಲ, ಕೇರಳ ಹೋಗಿ ಬಂದು ಸ್ವಲ್ಪ ಅವಳಿಗೆ ಜ್ವರ ಬಂತು. ಮತ್ತು ನಾವು ಮಲ್ಪೆಗೆಲ್ಲ ಹೋದ್ವಲ್ಲ, ಈವ್ನಿಂಗ್ ಟೈಮೆಲ್ಲ ಬಂದ್ವಲ್ಲ, ಐಸ್ ಕ್ರೀಮ್ ಎಲ್ಲ ಅಲ್ಲಿ ತಿಂದ್ವಿ. ಸೊ ಅದು ಕೂಡ ವ್ಲಾಗ್ ಇನ್ಶಾಲ್ಲ ಆದಷ್ಟು ಬೇಗ ಹಾಕ್ತೇನೆ. ಮತ್ತು ಗೈಸ್, ತುಂಬ ವ್ಲಾಗ್ ಬಾಕಿ ಉಂಟು, ತುಂಬ ಬ್ಲಾಗ್ ಬಾಕಿ ಉಂಟು. ನಾನೆಲ್ಲವೂ ಕೂಡ ಶೇರ್ ಮಾಡ್ತೇನೆ. ತುಂಬ ಜನ ಹೇಳ್ತೀರಿ dailyvlog ಮಾಡಿ ಅಂತ ಹೇಳಿ, ಬಟ್ dailyvlog ಇವಾಗ ಸ್ವಲ್ಪ ಕಷ್ಟ ಆಯಿತು. ಸೊ ನಾಳೆಯಿಂದ ಇನ್ಶಾಲ್ಲ ನಾನು ಆದಷ್ಟು dailyvlog ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಮತ್ತು ಇನ್ಶಾಲ್ಲ ಓಕೆ ಗೈಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ತುಂಬ ಜನ ಬಂದ್ಬಿಟ್ಟು ನನಗೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ನಸೀಮಾ ನಿನ್ನ ಫೇಸ್ಗೆ ಏನು ಹಚ್ಚಿದ್ಯಾ, ಏನು ಹಚ್ಚಿದ್ಯಾ. ಗೈಸ್, ಇದು ನಂದು ಫಿಲ್ಟರ್ದು ಕ್ಯಾಮ್ ಅಲ್ಲ, ನಾರ್ಮಲ್ ಕ್ಯಾಮಿಂದ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಇವಾಗಷ್ಟೇ ನಾನು ಮುಖ ತೊಳ್ಕೊಂಡು ಬಂದೆ. ಮತ್ತು ಗೈಸ್, ಏನು ವಿಷಯ ಅಂತ ಹೇಳಿದರೆ, ಮಾಶಾಲ್ಲ ಅಲ್ಹಮ್ದುಲಿಲ್ಲ ನನ್ನ ಫೇಸ್ ಮಾಶಾಲ್ಲ ಇವಾಗ ಕಂಪ್ಲೀಟಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆ. ಅದರ ಮೇಲೆ ನಾನು ಫೇಸಿದು ಹೇರ್ ಎಲ್ಲ ತೆಗಿತಾ ಇದ್ದೆ, ಮಾಶಾಲ್ಲ ಏನೂ ಆಗಲಿಲ್ಲ. ಬಟ್ ಬೀಳ್ತದೆ, ಒಂದು ಎರಡು ಹೀಗೆಲ್ಲ ಬೀಳ್ತದೆ, ಬಟ್ ಅದು ಆವಾಗ ಎರಡು ದಿವಸದಲ್ಲೇ ಹೋಗ್ತದೆ. ಸೊ ಫಸ್ಟಿನ ಥರ ಆಗಲಿಲ್ಲ. ಫಸ್ಟಿಗೆ ನಾನು ಅದೊಂದು ಕ್ರೀಮ್ ಹಾಕಿ ನನ್ನ ಫೇಸ್ ಹಾಳಾಗಿದ್ದು, ಇಲ್ಲ ಅಂತೇಳಿ ನನ್ನ ಫೇಸಲ್ಲಿ ಮೊದಲಿಂದನೂ ಏನು ಕೂಡ ಇರಲಿಲ್ಲ. ಓಕೆ, ಸೊ ಗೈಸ್ ಅಷ್ಟೇ ವಿಷಯ. ಸೊ ನಾನು ಹಾಕ್ತಾ ಇರುವ ಕ್ರೀಮ್ ನಿಮಗೆ ಯಾವುದಂತ ಗೊತ್ತಿರ್ಬೋದು ಇವಾಗ. ಸೊ ಯಾರಿಗೆಲ್ಲ ಬೇಕು, ನನ್ನ cream page M J R whitening cream ಅಂತ ಉಂಟು, ಅದರಲ್ಲಿ ನನ್ನದೇ ಪ್ರೊಫೈಲ್ ಉಂಟು, ಪಿಂಕ್ ಡ್ರೆಸ್ ಇದು. ಸೊ ಬೇಗ ಬೇಗ ಸಬ್ಸ್ ಅದು ಆ ಪೇಜ್ ಫಾಲೋ ಮಾಡಿ, ಬೇಗ ಬೇಗ ಆರ್ಡರ್ ಮಾಡಿ. ನಿಮ್ಮ ಫೇಸ್ ಕೂಡ ತುಂಬ ಜನ ನನಗೆ ತುಂಬ ಜನ ಬಂದು ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, Thank you so much. ಮತ್ತು ಕೆಲವರು ಸುಮ್ಮನೆ ಯೂಸ್ ಮಾಡಿ ಸುಮ್ಮನೆ ಇರ್ತೀರಾ, ರಿಸಲ್ಟ್ ಬಂದಿರುತ್ತೆ, ಮತ್ತೆ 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 ಆರ್ಡರ್ ಮಾಡಿ ತಗೊಳ್ತೀರಾ, ಬಟ್ ಏನು ಫೀಡ್ಬ್ಯಾಕ್ ಕೊಡೋದಿಲ್ಲ. ನಿಮ್ಮ ಒಂದು ಫೀಡ್ಬ್ಯಾಕಿಂದ ನಮಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಲ್ಲ. ತುಂಬ ಜನರಿಗೆ ಅದು ಕ್ರೀಮ್ ವಿಷಯದಲ್ಲಿ ಗೊತ್ತಿರೋದಿಲ್ಲ. ಸೊ ನಾವು ಎಷ್ಟೇ ಹೇಳಿದ್ರು ಕೂಡ ಅವರು ಅದು ತಲೆಗೆ ತಗೊಳ್ಳೋದಿಲ್ಲ. ಸೊ ಹಾಗಿರುವಾಗ ಒಂದು ಒಂದು ಹತ್ತು ಜನರ ಕ-, ಒಂದು ಫೀಡ್ಬ್ಯಾಕ್ ನೋಡಿ ಅವರಿಗೂ ಕೂಡ ಗೊತ್ತಾಗುತ್ತೆ, ಸೊ ಒಳ್ಳೆ ರಿಸಲ್ಟ್ ಇದೆ ಹಾಗೆ ಅಂತೇಳಿ. ಇಷ್ಟರ ತನಕ ನನ್ನ ಒಂದು ಕ್ರೀಮ್ ತಗೊಂಡಿದ್ದಲ್ಲ, ಒಂದು ಇಬ್ಬರು ಬಂದು ನನಗೆ ಮಾತ್ರ ನನಗೆ ಹೇಳಿದ್ದಾರೆ ಅವರಿಗೆ ಸ್ವಲ್ಪ ಏನು ಅದು ರಿಸಲ್ಟ್ ತೋರ್ಲಿಲ್ಲ ಅಂತ ಹೇಳಿ. ಮತ್ತೆ ಅದರಲ್ಲಿ ಒಂದು ಎಷ್ಟು ಫಿಫ್ಟಿ ಅಬೋವೇ ಇರ್ಬೋದು, ಅವರೆಲ್ಲರೂ ನನಗೆ ಒಳ್ಳೆಯದೇ ನನಗೆ ಹೇಳಿದ್ದಾರೆ ಕ್ರೀಮ್ ವಿಷಯದಲ್ಲಿ. ಸೊ ಅದರಲ್ಲಿ ಒಂದು ಅದೇ ಈಗ ಫಿಫ್ಟಿಯಲ್ಲಿ ಒಂದು ಟೂ ಅಂತ ಹೇಳಿದರೆ ಅದೇ ಒಂದು ಫೋರ್ಟಿ ಏಯ್ಟ್ ಜನ ಚೆನ್ನಾಗಿ ಹೇಳಿದ್ದಾರೆ, ಅದರಲ್ಲಿ ಟೂ ಜನ ಮಾತ್ರ ಅಂದರೆ ಅವರು ಹಚ್ತಿದ್ದ ರೀತಿ ಚೆನ್ನಾಗಿಲ್ವಾ, ಅಲ್ಲ ಹಚ್ಬಿಟ್ಟು ಬಿಸಿಲಿಗೆ ಹೋಗ್ತಾರಾ, ಅಲ್ಲ ಹಚ್ಬಿಟ್ಟು ಕಿಚನಲ್ಲೇ ಜಾಸ್ತಿ ವರ್ಕ್ ಮಾಡ್ತಾರಾ ಏನೂ ಗೊತ್ತಿಲ್ಲ, ಮತ್ತು ಅವರು ಹೇಗೆ ಹಚ್ತಾ ಇದ್ದಾರೆ ಅಂತಲೂ ಗೊತ್ತಿಲ್ಲ. ಸೊ ಅದರಿಂದ ಆಗಿರ್ಬೋದು ಮೇ ಬಿ. ಮತ್ತು ಕೆಲವರು ಏನು ಗೊತ್ತಾ, ತುಂಬ ಕ್ರೀಮ್ಸ್ ಎಲ್ಲ ಯೂಸ್ ಮಾಡಿ ಇಡ್ತೀರಾ ಆಲ್ರೆಡಿ, ಅದರ ಮೇಲೆ ಈ ಥರ ಕ್ರೀಮ್ಸ್ ಎಲ್ಲ ಯೂಸ್ ಮಾಡಿದರೆ ರಿಸಲ್ಟ್ ಏನೂ ಸಿಗುವುದಿಲ್ಲ. ಓಕೆ, ಅದು ನೀವು ಯೂಸ್ ಮಾಡಬೇಕಂತ ಇದ್ದರೆ ಫಸ್ಟಿಗೆ ಒಂದು ಡ್ರಾಪ್ ಮಾಡಿ ಇರಬೇಕು, ಒನ್ ಒನ್ ಮಂತ್ ಇಲ್ಲಾಂದರೆ ಒಂದು ಟೂ ಮಂತ್ ಬ್ಯಾಕೆ ಡ್ರಾಪ್ ಮಾಡಿ ಇದ್ದು, ಇಲ್ಲಾಂದರೆ ಫಿಫ್ಟೀನ್ ಡೇಸ್ ಬ್ಯಾಕ್ ಡ್ರಾಪ್ ಮಾಡಿ ಇದ್ದು ಸ್ಕಿನ್ ಕೇರ್ ಸ್ಟಾರ್ಟ್ ಮಾಡಿದ ಮೇಲೆ ಈ ಕ್ರೀಮ್ ಯೂಸ್ ಮಾಡಿದರೆ ನಿಮ್ಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಸೊ ಹಾಗೆ ಓಕೆ, ಮತ್ತು ಮಾಷಾಲ್ಲ ಅಲ್ಹಮ್ದುಲಿಲ್ಲ, ಈ ಕ್ರೀಮಿಂದ ಪಿಂಪಲ್ಸ್ ಅಂತೂ ಗ್ಯಾರಂಟಿ ಹೋಗ್ತದೆ, ಪಿಂಪಲ್ಸ್ ಮಾರ್ಕ್ಸ್ ಕೂಡ ಹೋಗ್ತದೆ, ಮತ್ತು ಸ್ಕಿನ್ ಒಳ್ಳೆ ಇದಾಗುತ್ತೆ ಗೈಸ್, ಗ್ಲೋ ಆಗುತ್ತೆ, ಶೈನ್ ಆಗುತ್ತೆ. ಮತ್ತು ಹೇಳುದು ಎಲ್ಲರಿಗೂ ಒಂದೇ ಥರ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈಗ ನನಗೆ ಒಂಥರ ರಿಸಲ್ಟ್ ಸಿಗ್ಬೋದು, ನಿಮಗೆ ಒಂಥರ ರಿಸಲ್ಟ್ ಸಿಗ್ಬೋದು, ಬಟ್ ಅದರಲ್ಲಿ ಪಿಂಪಲ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ ಅಷ್ಟೇ. ಮತ್ತು ವೈಟ್ ಆಗೋದು, ಗ್ಲೋ ಆಗೋದು, ಶೈನ್ ಆಗೋದು ಅಲ್ಲಿ ಒಂದೊಂದು ಕಡೆದು ಕ್ಲೈಮೇಟಿಗೆ ಡಿಪೆಂಡ್ ಆಗಿರುತ್ತೆ. ಒಂದೊಂದು ಕಡೆಯಲ್ಲಿ ಈಗ ಹೇಳುದು, ಈಗ ಮನೆಯಲ್ಲಿ ಒಬ್ಬರೇ ಇದ್ದರೆ ಅವರೇ ಕಿಚನಲ್ಲಿ ಕೆಲಸ ಮಾಡಬೇಕು. ಕಿಚನಲ್ಲಿ ಕೆಲಸ ಮಾಡುವಾಗ ಬಿಸಿ ಹಾವು ಹಾವು ಎಂತ ಹಾವಿ ಹಾವಂತೆ ಬಿಸಿ ಹಾವಿ ಬರುತ್ತಲ್ಲ ಗೈಸ್. ಸೊ ಆ ಹಾವಿಯಿಂದ ನಮಗೆ ನಮ್ಮ ಒಂದು ಸ್ಕಿನ್ ಏನಾಗುತ್ತೆ, ಟ್ಯಾನ್ ಆಗುತ್ತೆ. ಖಾಲಿ ಸೂರ್ಯದ ಸೂರ್ಯನ ಕಿರಣದಿಂದ ಮಾತ್ರ ಟ್ಯಾನ್ ಆಗೋದು. ಈ ಕಿಚನಲ್ಲಿ ಎಲ್ಲ ಬಿಸಿ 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 ಕುಕ್ ಮಾಡುವಾಗೆಲ್ಲ ನಮ್ಮ ಸ್ಕಿನ್ ಕೂಡ ಒಂಥರ ಲೈಟ್ ಆಗುತ್ತೆ. ಅಂದರೆ ಈ ವೈಟ್ನಿಂಗ್ ಕ್ರೀಮ್ ಎಲ್ಲ ಹಚ್ಚುವಾಗ ಸ್ಕಿನ್ ಡಲ್ ಆಗುತ್ತೆ, ಒಂಥರ ಬಿಸಿ ಬಿಸಿ ನೀರೆಲ್ಲ ಜಾಸ್ತಿ ಬಿದ್ದರೆ. ಸೊ ಹಾಗೆಲ್ಲ ಆಗುತ್ತೆ. ಬಟ್ ಒಂದ್ಸಲ ಎರಡು ಸಲ ಯೂಸ್ ಮಾಡಿ ರಿಸಲ್ಟ್ ಸಿಗಲಿಲ್ಲ ಅಂತ ಹೇಳುದಲ್ಲ. ಒಂದು ಕ್ರೀಮ್ ಯೂಸ್ ಮಾಡಿದರೆ ಒನ್ ಮಂತ್ ಆದರೂ ನೋಡಬೇಕು. ಒನ್ ಮಂತಲ್ಲಿ ರಿಸಲ್ಟ್ ಅಲ್ಲ, ಫಿಫ್ಟೀನ್ ಡೇಸಲ್ಲಿ ಒಳ್ಳೆ ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ. ಮತ್ತು ಗೈಸ್ ಓಕೆ, ಇನ್ಶಾಲ್ಲ ಆದಷ್ಟು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye bye, take care all.